ಆದ ನಂತರ ಮದುವೆ ಮಾಡಿಸಿಕೊಡುವಂಥದ್ದು ಅವರ ಜವಾಬ್ದಾರಿ ಇದೆ ಅವರು ಮಾಡಿಕೊಡಬೇಕು ಅದರಲ್ಲಿ ಅವರಿಗೆ ಅನ್ಯಾಯ ಆಗಬಾರದು ಎಮ್ ಎಲ್ ಎ ಅವರು ಏನು ಏನು ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ದಾರೆ ಅದನ್ನು ಮಾಡುವುದಕ್ಕೆ ನಮ್ಮ ಸಂಪೂರ್ಣ ಸಹಕಾರ ಕೂಡ ಇದೆ ಅಲ್ಲ ನಾನು ಅದಕ್ಕೆ ಉತ್ತರ ಕೊಡಲಿಕ್ಕೆ ಯಾಕೆ ಆಗೋದಿಲ್ಲ ರಾವ್ ಮಾಡಿದ್ದು ನಾನು ಮಾಡಿದಾದರೆ ಉತ್ತರ ಕೊಡ್ಬೋದು ರಾವ್ ಮಾಡಿದ ಅವರೇ ಉತ್ತರ ಕೊಡಬೇಕು ಪುತ್ತೂರಿನ ನಗರಸಭಾ ಸದಸ್ಯರು ಮತ್ತು ಹಿಂದೆ ಪಾರ್ಟಿಯ ಜವಾಬ್ದಾರಿಯಿಂದ ಜಗನ್ ರಾವ್ ಅವರ ಮಗನ ಮತ್ತು ಇನ್ನೊಂದು ಸಂತ್ರ ಸಂತ್ರಸ್ತೆಯ ಈ ಎರಡು ಈ ಒಂದು ಪ್ರಕರಣ ಪುತ್ತೂರಿನಲ್ಲಿ ಹೆಚ್ಚು ಕಡಿಮೆ ಒಂದು ವಾರಕ್ಕೆ ಹಿಂದೆ ಇದಾಗಿದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಭಾರತೀಯ ಜನತಾ ಪಾರ್ಟಿ ಮತ್ತು ಹಿಂದೂ ಪರವಾದ ಸಂಘಟನೆಗಳು ಯಾವತ್ತೂ ಸುಮ್ಮನೆ ಕೂತ್ಕೊಳ್ಳಲಿಲ್ಲ ಪ್ರತಿಕ್ರಿಯೆ ಯಾಕೆ ಕೊಡಲಿಲ್ಲ ಅಂತ ನೀವು ಕೇಳೋದು ಈ ಘಟನೆ ಆದ ಮರುದಿವಸ ಸಂತ್ರಸ್ತೆ ಮತ್ತು ನಮ್ಮ ಜ ನಗರಸಭಾ ಸದಸ್ಯರು ಅವರ ಮಧ್ಯೆ ಮತ್ತು ಪುತ್ತೂರಿನ ಶಾಸಕರು ಸನ್ಮಾನ್ಯ ಅಶೋಕ್ ರೈ ಅವರ ಮಧ್ಯೆ ಮಾತುಕತೆ ಆಗಿದೆ ಇದು ನಿಮಗೆ ಗೊತ್ತಿರುವ ಸಂಗತಿ ಮಾತುಕತೆಯಲ್ಲಿ ಅವರು ಏನೆಲ್ಲ ಮಾತುಕತೆ ಮಾಡಿದ್ದಾರೆ ಅದನ್ನು ಸರಿ ಮಾಡಲಿಕ್ಕೆ ಏನೆಲ್ಲ ಮಾತುಕತೆ ಮಾಡಿದ್ದಾರೆ ಇದರ ಮಧ್ಯದಲ್ಲಿ ಇದನ್ನೊಂದು ರಾಜಕೀಯಕರಣ ಮಾಡದೆ ಇದನ್ನೊಂದು ಆರೋಗ್ಯಕರವಾದ ಒಂದು ಸಮಸ್ಯೆ ಆಗಿದೆ ಅದನ್ನು ಪರಿಹಾರ ಮಾಡುವ ನಿಟ್ಟಿನಲ್ಲಿ ಪುತ್ತೂರಿನ ಶಾಸಕರು ಅದರ ಬಗ್ಗೆ ಮುತುವರ್ಜಿ ತಗೊಂಡಂಥ ಸಂದರ್ಭದಲ್ಲಿ ಇದನ್ನು ಬೇರೆ ಯಾವುದೇ ಕಾರಣಕ್ಕೆ ಬೇರೆ ಯಾವುದೇ ಉದ್ದೇಶಕ್ಕೆ ಇದು ಟ್ವಿಸ್ಟ್ ಕೊಡಬಾರ್ದು ಎನ್ನುವ ಕಾರಣಕ್ಕೋಸ್ಕರ ನಾವು ಖಂಡಿತವಾಗಿ ಪ್ರತಿಕ್ರಿಯೆಯನ್ನು ಕೊಡಲಿಲ್ಲ ಇವತ್ತು ನಾವು ಪ್ರತಿಕ್ರಿಯೆಯನ್ನು ಕೊಡ್ತಾ ಇದ್ದೇವೆ ಯಾಕೆಂದರೆ ನಿನ್ನೆ ಇದರ ಸಮಸ್ಯೆ ಅದು ಸರಿ ಆಗಲಿಲ್ಲ ಎನ್ನುವುದನ್ನು ಸ್ವತಃ ಅವರೇ ಪತ್ರಿಕೆಯ ಮುಖಾಂತರ ಸಂತ್ರಸ್ತೆಯ ಆ ಒಂದು ತಾಯಿ ಅವರೇ ಮುಖ ಪ್ರೆಸ್ಸಲ್ಲಿ ಹೇಳಿರುವಂಥದ್ದು ಮತ್ತು ಈ ಇದರ ಬಗ್ಗೆ ಈಗಾಗಲೇ ನಮ್ಮ ನಿಲುವು ಸ್ಪಷ್ಟ ಇದೆ ಭಾರತೀಯ ಜನತಾ ಪಾರ್ಟಿ ಮತ್ತು ಪರಿವಾರ ಸಂಘಟನೆ ಬೇರೆ ಬೇರೆ ಹಿಂದೂ ಸಂಘಟನೆಗಳು ಅವರವರ ಹೇಳಿಕೆಯನ್ನು ಅವರು ಕೊಡ್ತಾರೆ ಭಾರತೀಯ ಜನತಾ ಪಾರ್ಟಿ ಮೊನ್ನೆ ಆ ಘಟನೆ ಆದಂಥ ಸಂದರ್ಭದಲ್ಲಿ ಕೂಡ ಸಂತ್ರಸ್ತೆಯ ಪರವಾಗಿ ಇರುವಂಥದ್ದು ಇವತ್ತಿಗೂ ನಾವು ಸಂತ್ರಸ್ತೆಯ ಪರವಾಗಿ ಮುಂದೆಯೂ ಸಂತ್ರಸ್ತೆಯ ಪರವಾಗಿ ಗಟ್ಟಿಯಾಗಿ ನಿಲ್ತೇವೆ ನಮ್ಮ ಪೂರ್ಣ ಪ್ರಮಾಣದ ಏನು ಏನು ಯೋಚನೆ ಇದೆ ಅದು ಪೂರ್ತಿ ಸಂತ್ರಸ್ತೆಯ ಪರವಾಗಿ ಇದೆ ಅನ್ನೋದನ್ನು ನಿಮ್ಮ ಮುಖಾಂತರ ತಿಳಿಸಲಿಕ್ಕೆ ಇಚ್ಛಪಡ್ತೇನೆ ನೋಡಿ ನಾನು ಮಾತಾಡಲಿಲ್ಲ ನಮ್ಮ ಪಾರ್ಟಿಯ ಕಡೆಯಿಂದ ಇದರ ಬಗ್ಗೆ ಮಾತಾಡಿದ್ದಾರೆ ನಮ್ಮ ಅವರ ಹತ್ರ ಮಾತಾಡಿದರೂ ಮಾತಾಡದಿದ್ದರೂ ನಮ್ಮ ಸ್ಪಷ್ಟ ನಿಲುವು ಇರುವಂಥದ್ದು ಅವರ ಮಗ ಏನೀಗ ಒಂದು ಪ್ರಕರಣದಲ್ಲಿದ್ದಾರೆ ಮಗನಿಗೆ ಆ ಹುಡುಗಿಯ ತಾಯಿ ಏನು ಹೇಳ್ತಿದ್ದಾರೆ ಮದುವೆ ಮಾಡಿ ಕೊಡಬೇಕು ಅಂತ ನಾವು ಅದರ ಪರವಾಗಿದ್ದೇವೆ ನಾವು ಅವರಿಗೂ ಮಾತಾಡಿದರೂ ಅದನ್ನೇ ಹೇಳ್ತೇವೆ ಮದುವೆ ಮಾಡಿ ಈಗ ಮಗು ಆದ ನಂತರ ಅದನ್ನು ಮದುವೆ ಮಾಡಿಸಿಕೊಡುವಂಥದ್ದು ಅವರ ಜವಾಬ್ದಾರಿ ಇದೆ ಅವ್ರು ಮಾಡಿಕೊಡಬೇಕು ಅದರಲ್ಲಿ ಅವರಿಗೆ ಅನ್ಯಾಯ ಆಗಬಾರದು ಬರೀ ಪತ್ರಿಕಾಗೋಷ್ಠಿ ನಡೆಸಿ ಅವರು ಎರಡು ದಿವಸ ಆಯಿತು ಆದರೆ ಬಿಜೆಪಿಯವರು ರೆಸ್ಪಾನ್ಸ್ ಮಾಡಿದರೆ ಅವರು ಎಸ್ ಜಿ ಪಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ ನೋಡಿ ಬೆಂಬಲ ಇಲ್ಲ ಇಲ್ಲ ಅವರು ಈಗ ಪ್ರೆಸ್ ಮಾಡಿದ್ದಾರೆ ಅವರು ಬೇರೆ ಬೇರೆ ಸಂಘಟನೆಯ ಮುಖಾಂತರ ಅವರು ಸಂಪರ್ಕ ಮಾಡಿದ್ದಾರೆ ಸ್ವಾಭಾವಿಕವಾಗಿ ಅವರಿಗೆ ಎಮ್ ಎಲ್ ಎ ಅವರು ಒಂದು ಮಾತು ಕೊಟ್ಟ ನಂತರ ಅವರು ಅದನ್ನು ನಿರ್ವಹಣೆ ಮಾಡ್ತಾರೆ ಅಂತ ವಿಶ್ವಾಸ ಇತ್ತು ಅವರು ನಮ್ಮ ಬಿ ಜೆ ಪಿಯ ಯಾರ ಯಾರ ಪ್ರಮುಖರನ್ನು ಕೂಡ ಅವರೇ ಹೇಳಿದ್ದಾರೆ ನಾನು ಸಂಪರ್ಕ ಬಿ ಜೆ ಪಿಯವರನ್ನು ಅವರನ್ನು ಮಾಡಲಿಲ್ಲ ಅಂತ ಅವರೇ ಸ್ವ ಸ್ವತಃ ಹೇಳಿದ್ದಾರೆ ಹೌದಲ್ಲ ಹೇಳಿದ್ದಾರೆ ಮತ್ತು ಈಗ ನಮ್ಮನ್ನು ಸತ್ಯ ಹೇಳಬೇಕಾದ್ರೆ ನಮ್ಮನ್ನು ಯಾರನ್ನು ಸಂಪರ್ಕ ಮಾಡ ಆದರೆ ನಮ್ಮ ಜವಾಬ್ದಾರಿ ಇದೆ ಸಮಾಜದಲ್ಲಿ ಜವಾಬ್ದಾರಿ ಇದೆ ಆ ಕಾರಣಕ್ಕೋಸ್ಕರ ಇವತ್ತು ನಾವು ನಾವೇ ಎದುರು ಬಂದು ಹೇಳ್ತಾ ಇದ್ದೇವೆ ನಾವು ಸಂತ್ರಸ್ತೆಯ ಪರವಾಗಿ ಇದ್ದೇವೆ ಮತ್ತು ನ್ಯಾಯ ಕೊಡಿಸುವುದು ನಮ್ಮ ಜವಾಬ್ದಾರಿಯಾಗಿದೆ ನಾವು ಅವರೊಟ್ಟಿಗೆ ಇದ್ದೇವೆ ಎಮ್ ಎಲ್ ಎ ಅವರು ಏನು ಏನು ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ದಾರೆ ಅವರದನ್ನು ಮಾಡುವುದಕ್ಕೆ ನಮ್ಮ ಸಂಪೂರ್ಣ ಸಹಕಾರ ಕೂಡ ಇದೆ ಅಲ್ಲ ಅವರಲ್ಲ ಒಂದು ರೌಂಡ್ ಅವರು ಮಾತಾಡಿದ ನಂತರ ಅದರ ಮಧ್ಯದಲ್ಲಿ ನಾವು ಸಹ ಅದರನ್ನು ಮಾತಾಡೋದು ಅವರು ಸಹ ಮಾತಾಡೋದು ಇದು ಒಂದು ಅಂತಿಮ ಹಂತಕ್ಕೆ ಅವರು ಬರಲಿ ಅವ್ರ ಅವ್ರದ್ದು ಸ್ಟೇಟ್ಮೆಂಟ್ ಕೂಡ ನಾವು ನೋಡಬೇಕಲ್ಲ ಅವ್ರದ್ದು ಸ್ಟೇಟ್ಮೆಂಟ್ ಕೂಡ ನಾವು ನೋಡಬೇಕು ನಾವು ಈಗಾಗಲೇ ಸ್ಪಷ್ಟವಾಗಿ ಜಗನ್ನಿವಾಸರಾವ್ರಿಗೆ ನಮ್ಮ ಪಾರ್ಟಿಯ ಮುಖಂಡರ ಹೋಗಿ ಹೇಳಿದ್ದಾರೆ ಇಲ್ಲ ಇದು ಯಾವುದೇ ಕಾರಣಕ್ಕೆ ನೀವು ಮಗನನ್ನು ಮದುವೆ ಮಾಡಿಸಿಕೊಡುವುದು ಈ ಇದರಲ್ಲಿ ನೀವು ಪ್ರಾರಂಭದಲ್ಲೇ ನೀವು ಹೇಳಿರುವಂಥ ಸಂಗತಿ ಮದುವೆ ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ ಅದನ್ನು ಮಾಡಬೇಕು ಅಂತ ಹೇಳಿದ್ದೇವೆ ಇಲ್ಲದಿದ್ದರೆ ನಾವು ಬೇರೆ ಕ್ರಮ ಅವರ ಮೇಲೆ ಕೂಡ ತಗೊಳ್ತೇವೆ ಅಲ್ಲ ನಾನು ಅದಕ್ಕೆ ಉತ್ತರ ಕೊಡಲಿಕ್ಕೆ ಯಾಕೆ ಆಗೋದಿಲ್ಲ ರಾವ್ ಮಾಡಿದ್ದು ನಾನು ಮಾಡಿದ್ದಾದರೆ ಉತ್ತರ ಕೊಡ್ಬೋದು ಜಗನ್ ರಾವ್ ಮಾಡಿದ ಅವರೇ ಉತ್ತರ ಕೊಡಬೇಕು ಇಲ್ಲ ನನ್ನ ಹತ್ರ ಮಾತಾಡಿದರೆ ನಾನು ಅವ್ರ ಹತ್ರ ಕೇಳ್ತಾ ಇದ್ದೆ ಇಲ್ಲದಿದ್ದರೆ ಯಾಕೆ ಕೇಳಬೇಕು ಇವತ್ತು ಈ ಚರ್ಚೆ ಬಂದಿದೆ ಇದರೊಟ್ಟಿಗೆ ನಾವು ಇದ್ದೇವೆ ಎಷ್ಟೇ ಸ್ಪಷ್ಟವಿರುವಂಥ ಭಾರತೀಯ ಜನತಾ ಪಾರ್ಟಿ ಸ್ಪಷ್ಟವಾಗಿ ಸಂತ್ರಸ್ತೆಯ ಪರವಾಗಿ ಇದ್ದೇವೆ ಮುಂದಿನ ದಿನಗಳಲ್ಲಿ ಯಾವುದೇ ಹೋರಾಟ ಬಂದರೂ ಅವರ ಪರವಾಗಿ ಇದ್ದೇವೆ ಯಾರನ್ನ ನಿನ್ನೆ ನಿನ್ನೆ ನಮ್ಮ ಕೌನ್ಸಿಲರ್ ಅವರು ಹೋಗಿದ್ದಾರೆ ಮಾತಾಡಿದ್ದಾರೆ ಮತ್ತು ಅವರು ಆಸ್ಪತ್ರೆಯಲ್ಲೇ ಇರುವ ಕಾರಣ ಮತ್ತೆ ಅವರನ್ನು ಭೇಟಿ ಮಾಡಬೇಕು ಅಂತ ಇವತ್ತು ನಿರ್ಧಾರ ಮಾಡಿ ಭೇಟಿ ಮಾಡ್ತಾರೆ